ಆಧುನಿಕತೆ ಮಾಧ್ಯದಲ್ಲೂ ಕುಂಚಕಲೆ ಉಳಿಸುವ ನಿಟ್ಟಿನಲ್ಲಿ ಮೈಸೂರಿನ ಕಲಾವಿದ ಎಂಆರ್ ರವೀಂದ್ರ ಹೆಗಡೆ ಮುಂದಾಗಿದ್ದಾರೆ ಯಾರ ಬಳಿಯೂ ಚಿತ್ರಕಲೆ ಅಭ್ಯಾಸ ಮಾಡದೆ ಸ್ವಯಂ ಪರಿಶ್ರಮದಿಂದ ಸ್ಟಿಲ್ ಲೈಫ್ ಚಿತ್ರ ಬಿಡಿಸಿ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ಸ್ಥಾನ ಪಡೆದಿದ್ದಾರೆ ಈ ಕುರಿತು ಒಂದು ವರದಿ ಕಲೆಯನ್ನ ಪ್ರಪಂಚದ ಮೊದಲ ಕಲೆಯಾಗಿ ಗುರುತಿಸಲಾಗಿದೆ ಇದಕ್ಕೆ ಸಾಕ್ಷಿ ಪುರಾವೆಯಾಗಿ ಆದಿಮಾನವ ಚೂಪುಗಲ್ಲಿನಿಂದ ಗೋಡೆಗಳ ಮೇಲೆ ಕೆತ್ತಿದ ಕೆತ್ತನೆಗಳೇ ಸಾಕ್ಷಿ ಇಂತಹ ಚಿತ್ರಕಲೆಯನ್ನ ಕಲಿಯಲು ನುರಿತ ತಜ್ಞರು ಇದ್ದಾರೆ ಹಾಗೂ ತರಬೇತಿ ಸಂಸ್ಥೆಗಳು ಇವೆ ಆದರೆ ಯಾವುದೇ ತರಬೇತಿ ಪಡೆಯದೆ ಸ್ವಪರಿಶ್ರಮದಿಂದ ಮೈಸೂರಿನ ರಾಮಕೃಷ್ಣ ಮತ್ತು ರೇಖಾ ಹೆಗಡೆ ಪುತ್ರ ಎಂಆರ್ ರವೀಂದ್ರ ಹೆಗಡೆ ಕುಂಚಕಲೆಯಲ್ಲಿ ಎಲ್ಲರನ್ನ ಬೆರಗುಗೊಳಿಸುವಂತೆ ಮಾಡಿದ್ದಾರೆ ಪ್ರೇಕ್ಷಣೀಯ ಸ್ಥಳಗಳಿಗೆ ಭೇಟಿ ನೀಡಿ ಸ್ಥಳದಲ್ಲೇ ಚಿತ್ರ ಬಿಡಿಸುವ ಕಲೆಯನ್ನ ಬಾಲ್ಯದಿಂದಲೇ ಮೈಗೂಡಿಸಿಕೊಂಡಿದ್ದಾರೆ ಚಿತ್ರಕಲೆಯಲ್ಲಿನ ಆಸಕ್ತಿಯಿಂದ ಡಿಪ್ಲೊಮಾ ಕಂಪ್ಯೂಟರ್ ಸೈನ್ಸ್ ಪದವಿ ಪಡೆದಿದ್ದಾರೆ ದೂರದರ್ಶನದೊಂದಿಗೆ ಕಲಾವಿದ ಎಂಆರ್ ರವೀಂದ್ರ ಹೆಗಡೆ ಪ್ರವಾಸಿ ತಾಣ ಸೇರಿದಂತೆ ಪಾರಂಪರಿಕ ಸ್ಥಳದಲ್ಲೇ ಚಿತ್ರ ಬಿಡಿಸಿ ದಾಖಲೆಯ ರೂಪದಲ್ಲಿ ಮಾಡುವುದು ತಮ್ಮ ಅಭ್ಯಾಸ ಗ್ರಾಮೀಣ ಪ್ರದೇಶದಿಂದ ಬಂದಿರುವ ಕುಂಚಕಲೆಗಳು ಕಡಿಮೆಯಾಗುತ್ತಿವೆ ಪಾರಂಪರಿಕ ಹಾಗೂ ಆಧುನಿಕ ಕಲೆಗೆ ಹೆಚ್ಚು ಒತ್ತು ನೀಡಿ ಸ್ಥಳದಲ್ಲಿಯೇ ಚಿತ್ರ ಬಿಡಿಸುವ ಕಾರ್ಯ ಮಾಡುತ್ತಿರುವುದಾಗಿ ಹೇಳಿದ್ದಾರೆ ಇದೇ ಆಸಕ್ತಿಯಿಂದ ದೇಶವನ್ನ ಸುತ್ತಬೇಕು ಅಲ್ಲಿರುವಂತಹ ಪ್ರಸಿದ್ಧ ತಾಣಗಳಾಗಿರಲಿ ಅಥವಾ ಕಲಾಶೈಲಿಯನ್ನ ಅಧ್ಯಯನ ಮಾಡಿ ಬೆಳೆಸಬೇಕು ಅಂತ ನನ್ನ ಆಸೆ ಇತ್ತೀಚಿನ ದಿನಗಳಲ್ಲಿ ಸಾಂಪ್ರದಾಯಿಕ ಕಲೆ ಅಂದರೆ ಈಗ ನಾವೇನು ಕರ್ನಾಟಕದಲ್ಲಿ ಮೈಸೂರು ಶೈಲಿ ತಾಂಜಾವೂರು ಶೈಲಿ ಹೊರಗಡೆ ಏನು ಕರಿತೀವೋ ಆ ರೀತಿ ಸಾಂಪ್ರದಾಯಿಕ ಕಲೆ ತುಂಬ ನಶಿಸ್ತಾ ಇದೆ ಎಲ್ಲ ಡಿಜಿಟಲ್ ಮಾಧ್ಯಮಕ್ಕೆ ಬರ್ತಾ ಇದ್ದಾರೆ ಅದನ್ನು ತುಂಬ ಕಡಿಮೆ ಮಾಡಬೇಕು ಮತ್ತು ಸಾಂಪ್ರದಾಯಿಕ ಕಲೆಗೆ ಜನರು ಬರಬೇಕು ಹೇಳೋದು ನನ್ನ ಒಂದು ಆಸೆ ಆ ನಿಟ್ಟಿನಲ್ಲಿ ನನ್ನ ನನ್ನಿಂದ ಏನು ಸಾಧ್ಯವೋ ಅದನ್ನು ಕಲಾಗೆ ಕಲಾ ಕ್ಷೇತ್ರಕ್ಕೆ ನಾನು ಕೊಡಲಿಕ್ಕೆ ಇಷ್ಟಪಡ್ತೀನಿ ಯೋಗ ಶಿಕ್ಷಕ ಮಧುಕೇಶ್ವರ್ ಕಲೆಯಲ್ಲಿನ ಜೀವಭೂತಗಳನ್ನ ಕಲಾವಿದ ಸಾಕ್ಷಾತ್ಕಾರವಾಗಿ ಬರೆಯುವುದು ಕಲಾವಿದನ ನೈಪುಣ್ಯತೆ ಈ ಕಲೆಯನ್ನ ರವೀಂದ್ರ ಅವರು ಅಳವಡಿಸಿಕೊಂಡಿದ್ದಾರೆ ತಮ್ಮ ಕುಂಚ ಕಲೆಗಳ ಮುಖಾಂತರ ಮೈಸೂರಿನ ಮಹಾರಾಜರು ಸೇರಿದಂತೆ ಪಾರಂಪರಿಕ ಕಟ್ಟಡಗಳನ್ನ ಸ್ಥಳದಲ್ಲಿ ಚಿತ್ರಿಸುವ ಮೂಲಕ ವರ್ಣತೈಲ ಕಲೆ ಉಳಿಸಿ ಬೆಳೆಸಿಕೊಂಡು ಹೋಗುತ್ತಿದ್ದಾರೆ ಎಂದರು ಚಿತ್ರಕಲೆ ಈ ವಿಭಾಗದಲ್ಲಿ ಅವರು ಅತ್ಯಂತ ಇತ್ತೀಚೆಗೆ ಒಂದು ಮಹಾರಾಜರ ಒಂದು ಚಿತ್ರವನ್ನ ನಾವು ನೋಡಿದ್ದಾಯ್ತು ಚಿತ್ರಗಳು ಬರುತ್ತೆ ಅಷ್ಟು ಅದ್ಭುತವಾಗಿ ಚಿತ್ರವನ್ನು ಬಿಡಿಸುವಂತ ಒಂದು ಸಾಮರ್ಥ್ಯವನ್ನ ಭಗವಂತ ಅವರಿಗೆ ಕೊಟ್ಟಿದ್ದಾನೆ ವನ್ಯಜೀವಿ ಛಾಯಾಗ್ರಾಹಕ ಬಿ ಚಿದಂಬರಂ ಕಲಾವಿದ ರವೀಂದ್ರ ಹೆಗಡೆ ಪುಸ್ತಕದ ಮುಖಪುಟದ ಚಿತ್ರ ಬಿಡಿಸುವ ಮುಖಾಂತರ ಕಾದಂಬರಿಯ ಸಾರಾಂಶ ಬಿಂಬಿಸುವ ಕಾರ್ಯ ಮಾಡಿದ್ದಾರೆ ಹಾಗೂ ಮಕ್ಕಳಿಗೆ ಚಿತ್ರಗಳ ಮುಖಾಂತರ ಜ್ಞಾನ ತಲುಪಿಸುವ ಕಾರ್ಯ ಮಾಡುತ್ತಿರುವುದು ಶ್ಲಾಘನೀಯ ಎಂದು ಹೇಳಿದರು ನನ್ನ ಮುಖಪುಟದಲ್ಲಿರುವಂತ ಒಂದು ಚಿತ್ರ ನೋಡಿದೆ ಆ ಚಿತ್ರ ನೋಡಿದಾಗ ನಂಗೆ ಗೊತ್ತಾಯಿತು ಆ ಚಿತ್ರ ಒಂದೇ ಇಡೀ ಕಾದಂಬರಿಯನ್ನು ಸೂಚಿಸುವಂತ ಇತ್ತು ಸೊ ಅದು ಒಂಥರ ನನಗೆ ತುಂಬ ಇನ್ಸ್ಪೈರ್ ಆಗೋ ಇಕ್ಕಳುಗಳು ಪಂಚತಂತ್ರ ಆಗ್ಬೋದು ಅಥವಾ ಹಲವಾರು ರೀತಿಯ ಕಾದಂಬರಿಗಳು ಮಕ್ಕಳುಗಳು ಓದಬೇಕಾದ್ರೆ ಮಕ್ಳುಗಳಿಗೆ ಚಿತ್ರ ತೋರಿಸಿದ್ರೆ ಅವ್ರು ತುಂಬ ಇನ್ಸ್ಪೈರ್ ಆಗಿಬಿಡ್ತವೆ ಚಿತ್ರಗಳು ನೋಡ್ತಿದ್ದಂಗೆ ಇಡೀ ಕಥೆನ ಮಕ್ಕಳುಗಳು ಹೇಳ್ಬಿಡ್ತವೆ ಆ ರೀತಿ ಚಿತ್ರಗಳನ್ನ ಇವನು ಸಹ ಬರಲಿಕ್ಕೆ ಬರ್ತಾ ಇದ್ದಾನೆ ಭಾರತೀಯ ಯೋಗಧಾಮ ಸಂಸ್ಥಾಪಕ ಕೆ ಎಲ್ ಶಂಕರ್ ನಾರಾಯಣ್ ಜೋಯಿಸ್ ಕುಂಚ ಕಲಾವಿದ ರವೀಂದ್ರ ಬಹಳ ವರ್ಷಗಳಿಂದ ಚಿರಪರಿಚಿತರು ಪಾರಂಪರಿಕ ಹಾಗೂ ಆಧುನಿಕ ಕಲೆಯನ್ನ ಚಿತ್ರಿಸುವ ಮುಖಾಂತರ ಭೌತಿಕತೆಯನ್ನ ಯಥಾವತ್ತಾಗಿ ಚಿತ್ರಿಸಿ ಆಧ್ಯಾತ್ಮಿಕತೆಯ ಕಡೆಗೆ ಕೊಂಡೊಯ್ದು ಭಕ್ತಿ ಭಾವವನ್ನು ಹೆಚ್ಚಿಸುವ ಕಾರ್ಯ ಮಾಡುತ್ತಿದ್ದಾರೆ ಮನುಷ್ಯನ ಭಾವವನ್ನ ಚಿತ್ರರೂಪದಲ್ಲಿ ತರುವುದು ಕಷ್ಟ ಸಾಧ್ಯ ಈ ಕಾರ್ಯ ಮಾಡುತ್ತಿರುವುದು ಶ್ಲಾಘನೀಯವಾಗಿದೆ ಎಂದರು ಭಾರತ ಪ್ರಾಚೀನ ಪರಂಪರೆಯಲ್ಲಿ ಕಲೆಯನ್ನು ಶಬ್ದ ಹದಿನಾರನೇ ಒಂದು ಭಾಗ ಅನ್ನು ಅರ್ಥದಲ್ಲಿದೆ ಆ ಕಲೆ ಅನ್ನೋದು ನೇರವಾಗಿ ನಮ್ಮನ್ನು ಅಧ್ಯಾತ್ಮದ ಸೀಮೆಗೆ ಕರ್ಕೊಂಡು ಹೋಗಿ ತಲುಪಿಸುವಂತಹದ್ದು ಎಂಬುದಾಗಿ ಕರಿತಾ ಇದ್ದಾರೆ ಹಾಗಾಗಬೇಕಾದ್ರೆ ಒಂದು ಭೌತಿಕವಾದಂತಹ ವಿಷಯ ತಂದಾಗ ಅದು ಯಥಾವತ್ತಾಗಿ ಚಿತ್ರದಲ್ಲಿ ಹೊರಗಡೆ ಬರಬೇಕು ಅದೇ ರೀತಿಯಲ್ಲಿ ಕ್ರಿಮಿಕೀಟಗಳು ವೃಕ್ಷ ವನಸ್ಪತಿ ಇವೆಲ್ಲ ಬರಬೇಕು ಅದೇ ರೀತಿಯಲ್ಲಿ ಒಬ್ಬ ಮಾನವನ ವಿಷಯವನ್ನು ಹೊರಟಾಗ ಆ ಭಾ